I have no option. ಏನು ಪಾರ್ಟಿ ಡಿಸಿಷನ್ ತಗೊಳ್ತೋ ಅದಕ್ಕೆ ನಾನು ಬದ್ಧನಾಗಿರ್ತೇನೆ ಅನ್ನೋ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ನನಗೆ ಯಾವ ಆಯ್ಕೆಯೂ ಇಲ್ಲ, ನನಗೆ ಯಾವ ಆಯ್ಕೆಯೂ ಇಲ್ಲ. ಓ ಓಕೆ, ಹಾಗಾದ್ರೆ ಹೈಕಮಾಂಡ್, ನೀವೇನಾದರೂ ಹೈಕಮಾಂಡಾ, ಆರ್ ಅಶೋಕ್ ಹೈಕಮಾಂಡಾ ಅಂತ ಏನು ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ರು, ಹೈಕಮಾಂಡ್ ಏನು ಹೇಳಿದೆ ಬನ್ನಿ ನೋಡೋಣ.
Party leaders are saying that there will be change in the chief minister in October, and uh, these things are in the making.
See, that is in the hands of High Command. Nobody can say here what is going in the High Command. This is left to the High Command. High Command has got power to take further actions, but unnecessarily one should not create problem.
Any news that you are that is circulated in the media about some leadership change, et cetera, are only a figment of your imagination. This is an organizational exercise we are undertaking. Thank you so much.
Okay, high command ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾ ಇದ್ದಾರೆ ಹೈಕಮಾಂಡ್ ಮನಸ್ಸಲ್ಲಿ ಏನಿದೆ ನನಗೆ ಗೊತ್ತಿಲ್ಲ ಅಂತ. ಹಾಗಾದ್ರೆ ಹೈಕಮಾಂಡ್ ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರಲ್ಲವೇ? ಹಾಗಾದ್ರೆ ಅವರು ಹೈಕಮಾಂಡ್ ಅಲ್ಲವೇ? ಇನ್ನಾರು ಹೈಕಮಾಂಡ್? ಹೈಕಮಾಂಡ್ ಅಂದರೆ ಕೇವಲ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಅಷ್ಟೇನಾ? ಖರ್ಗೆ ಅವರು ಹೈಕಮಾಂಡ್ ಅಲ್ವಾ? ಹಾಗಾದ್ರೆ ಅವ್ರು ಯಾವ ಕಮಾಂಡೋ ಗೊತ್ತಿಲ್ಲ. ಇನ್ನು ಈ ಕಡೆ ಬಿಜೆಪಿ ಪಾಳೆಯದಲ್ಲಿ ರಾಜ್ಯಾಧ್ಯಕ್ಷರು ರಾಷ್ಟ್ರದ ಎಲ್ಲ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಿದ್ದಾರೆ. ಆದರೆ ಕರ್ನಾಟಕದ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಇನ್ನೂ ಕೂಡ ಯಾವ ನಿರ್ಧಾರ ತೆಗೆದುಕೊಂಡಿಲ್ಲ. ಅವರೇ ಮುಂದುವರಿತಾರೆ ಅಂತನೂ ಹೇಳಿಲ್ಲ, ಅಥವಾ ಅವರು ಬದಲಾಗ್ತಾರೆ ಅಂತನೂ ಹೇಳಿಲ್ಲ. ಇವತ್ತು ಮಾತ್ರ ವಿಜಯೇಂದ್ರ ಅವರು ಹೇಳಿದ್ದಾರೆ ನಾನೇ ರಾಜ್ಯಾಧ್ಯಕ್ಷ ಅಂತ. ಬನ್ನಿ ಅವರೇನು ಹೇಳಿದ್ದಾರೆ ಕೇಳೋಣ.
ಕರ್ನಾಟಕ ರಾಜ್ಯ ಬಿಜೆಪಿ ಅಧ್ಯಕ್ಷರ ಸ್ಥಾನ ಖಾಲಿದೆ ಅಂತ ಯಾರು ಹೇಳಿದ್ದಾರೆ? ಬಿಜೆಪಿ ಅಧ್ಯಕ್ಷರ ಸ್ಥಾನ ಖಾಲಿದೆ ಅಂತ ಯಾರು ಹೇಳಿದ್ದಾರೆ? ಬಿಜೆಪಿ ಅಧ್ಯಕ್ಷರ ಸ್ಥಾನ ಖಾಲಿದೆ ಅಂತ ಯಾರು ಹೇಳಿದ್ದಾರೆ? ನಾನಿವತ್ತು ರಾಜ್ಯದ ಅಧ್ಯಕ್ಷನಾಗಿ ಕಳೆದ ಒಂದು ಕಾಲು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಸಂಘಟನೆಗೆ ಬಲಪಡಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನನ್ನ ಕಾರ್ಯವೈಖರಿ ಬಗ್ಗೆ ಕಾರ್ಯಕರ್ತರಿಗೂ ಕೂಡ ತೃಪ್ತಿ ಇದೆ, ಪಕ್ಷದ ಹೈಕಮಾಂಡ್ಗೂ ಕೂಡ ತೃಪ್ತಿ ಇದೆ.
ಎಸ್, ಬಿಜೆಪಿ ರಾಜ್ಯಾಧ್ಯಕ್ಷರ ಜಾಗ ಖಾಲಿ ಇಲ್ಲ, ಆದ್ರೆ ಖಾಲಿ ಮಾಡಿಸ್ತಾರೆ. ಖಾಲಿ ಆದ ಮೇಲೆ ತುಂಬಲ್ಲ, ಇರುವಾಗಲೇ ಬದಲಾಯಿಸಿ ಬೇರೆ ಅವರನ್ನ ತುಂಬಿಸ್ತಾರೆ. ಸೊ ಒಟ್ಟಾರೆ ಈ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅತಿಥಿಗಳು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಜೆಡಿಎಸ್ ವಕ್ತಾರರಾದಂತಹ ಮಹೇಶ್ ಗೌಡ್ರು. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿ ವಕ್ತಾರರಾದಂತಹ ಅನಿಲ್ ಚಳಗೇರಿ ಅವರು ಜಾಯ್ನ್ ಆಗಿದ್ದಾರೆ.
ನಮಸ್ತೆ ಮೇಡಮ್.
ಸರ್, ತಮಗೂ ಸ್ವಾಗತ. ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಸಿದ್ದರಾಜು ಸರ್ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಸ್ವಾಗತ. ಮೊದಲನೆಯದಾಗಿ ಸಿದ್ದರಾಜು ಸರ್, ಎಲ್ಲ ಅನುಮಾನಗಳಿಗೆ, ಎಲ್ಲ ಬದಲಾವಣೆಯ ಮಾತುಗಳಿಗೆ, ಎಲ್ಲ ಕ್ರಾಂತಿಯ ಹೇಳಿಕೆಗೆ ತೆರೆ ಬಿದ್ದಿದೆಯಾ ಸರ್?
ಖಂಡಿತ ಇಲ್ಲ ಮೇಡಮ್,
ಸಿದ್ದರಾಮಯ್ಯನವರು ನಾನೇ ಮುಖ್ಯಮಂತ್ರಿ ಅಂತ ಹೇಳಿರೋದ್ರಿಂದ ಎಲ್ಲ ರೀತಿಯಾದಂತಹ ಅನುಮಾನಗಳಿಗೂ ಬ್ರೇಕ್ ಹಾಕ್ ಹಾಕದಂಗ ಆಯ್ತಾ
ಈ ಖಂಡಿತ ಇಲ್ಲ ಮೇಡಮ್. ಇದು ಒಂಥರ ಇಲ್ಲ, ಇದೊಂಥರ ಏನಂದರೆ ಈ ವಿಂಡೋ ಡ್ರೆಸ್ಸಿಂಗ್ ಅಂತೀವಿ ಇಂಗ್ಲೀಷಲ್ಲಿ.
ಇಲ್ವಾ? ಹಾ,
ಒಳಗಡೆ ಎಷ್ಟೇ ಗಲೀಜಿರ್ಬೋದು, ಕಸಗಳು ಬಿದ್ದಿರ್ಬೋದು, ನೀವು ಇದಕ್ಕೆ ಕಿಟಕಿಗೆ ಒಳ್ಳೆ ಕರ್ಟನ್ ಪಳಪಳ ಅಂತ ಒಳ್ಳೆ ಕರ್ಟನ್ ಹಾಕಿ ಆಚೆ ನೋಡಿದವ್ರಿಗೆ ಅಂದೆ ನೋಡಿದವ್ರಿಗೆ ಏನ್ರಿ ಮನೆ ಅಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಒಳ್ಳೆ ಕರ್ಟನ್ ನೋಡ್ರಿ ಹೆಂಗೆ ಪಳಪಳ ಅಂತ ಹೊಳಿತೆ ಅನ್ನಂಗೆ.
ಒಳಗೆ ಕೊಳಕು, ಹೊರಗೆ ತಳಕು. ಹ್ಮ್
ಈ ಜನರಿಗೆ ಇವರು ಒಂಥರ ಪಬ್ಲಿಕ್ ಸೀಸ್ ಫೈರ್ ಅಂತೀವಲ್ಲ, ಏ ನಮ್ಮಲ್ಲಿ ಏನಿಲ್ಲಪ್ಪ ನಾವೆಲ್ಲ ಚೆನ್ನಾಗಿದ್ದೇವೆ ಅಂತ ತೋರಿಸೋ ಒಂದು ನಾಟಕದ ಭಾಗವೇ ಹೊರತು ಯಾವುದೂ ಯಾವುದು ಎಲ್ಲೂ ಸೆಟ್ಲಾದಂಗೆ ಇಲ್ಲ
ಹ್ಮ್ ಯಾಕಂಗೆ ಹೇಳ್ತೀರಾ ಸರ್ ನೀವು?
ಮೇಡಮ್. ಹಂಗಿಲ್ಲ ಅಂತೇಳಿ ಈಗ ಒಂದು ವರ್ಷದಿಂದ ಈ ರಾಜ್ಯದಲ್ಲಿ ನಡೆದಿರೋ ಮಾತುಕತೆಗಳು, ಅಭಿವೃದ್ಧಿ ಏನಾಗಿದೆ, ಏನೆಲ್ಲ ಬಂದ್ಬಿಟ್ಟಿದೆ, ಗ್ಯಾರಂಟಿಗಳು ಬಿಟ್ಟರೆ ನಾವು ಗ್ಯಾರಂಟಿ ಕೊಟ್ಟು ನಾವು ಗ್ಯಾರಂಟಿ ಕೊಟ್ಟವು ಗ್ಯಾರಂಟಿ ಕೊಟ್ಟು ಅನ್ನೋದು ಬಿಟ್ಟರೆ ಮಿಕ್ಕಿದ ಡಿಸ್ಕಷನ್ ನಡೆದಿದ್ದೇನು?
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಯಾವಾಗ ಚೀಫ್ ಮಿನಿಸ್ಟರ್ ಆಗ್ತಾರೆ, ಅಧಿಕಾರದ ಹಂಚಿಕೆ ಅಗ್ರಿಮೆಂಟ್ ಆಗಿದೆಯಾ ಇಲ್ವಾ, ಇಂಥದ್ದು. ಆಮೇಲೆ ಇವರು ಅತೃಪ್ತ ಇವರನ್ನು ಮಂತ್ರಿಗಳು ಮಾಡ್ತಾರೆ, ಅನುದಾನ ಬರಲಿಲ್ಲ ನಮಗೆ, ನಮ್ಮ ಸರ್ಕಾರದಲ್ಲೇ ಭ್ರಷ್ಟಾಚಾರ ಅಂತ ಇವರೇ ಹೇಳ್ಕೊಂಡು ಇದೇ ಚರ್ಚೆ ಆಗಿದ್ದು. ಇದು ಸರ್ಕಾರದ ಮೇಲೆ ಪಕ್ಷದ ಮೇಲೆ ಎಫೆಕ್ಟ್ ಮಾಡೋದಕ್ಕಿಂತನೂ ರಾಜಕೀಯ ಅಸ್ಥಿರತೆ ಯಾವಾಗ ಇದು ಉಂಟಾಗತ್ತೆ ಅದು ಅಡ್ಮಿನಿಸ್ಟ್ರೇಷನ್ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಆಫೀಸರ್ಸು ಅಷ್ಟು ಸುಲಭವಾಗಿ ಕೆಲಸ ಮಾಡಲ್ಲ. ಇವತ್ತೆಲ್ಲ ಇವ್ರು ಅನುಭವಿಸ್ತಾ ಇರೋದು ಏನು, ಅಧಿಕಾರಿಗಳು ನಮ್ಮ ಮಾತು ಕೇಳಲ್ಲ, ಮಂತ್ರಿಗಳು ನಮಗೇನು ಸಸ್ಪೆಂಡ್ ಮಾಡಲ್ಲ ಅನ್ನೋದಕ್ಕೆ ಇದೇ ಕಾರಣ.
ಕರೆಕ್ಟ್.
ಹಂಗಾಗಿ ಈ ಹಿಂದೆ ನೀವು ನಡೆದಂಥ ವಿಚಾರಗಳು ನೋಡಿದರೆ ಮೇಡಮ್, ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ನಾಲ್ಕರ ತನಕ ಕಾಂಗ್ರೆಸ್ಸಲ್ಲಿ ನಡೆದಿದ್ದು, ವೀರೇಂದ್ರ ಪಾಟೀಲ್ ಅವರ ಪದಚ್ಯುತಿ ನಂತರ ಅವರಿಗೆ ಪ್ಯಾರಾಲೈಸಿಸ್ ಆದಮೇಲೆ ಬಂಗಾರಪ್ಪ ಎರಡು ವರ್ಷ, ವೀರಪ್ಪ ಮೊಯ್ಲಿ ಎರಡು ವರ್ಷ, ನೂರ ಎಪ್ಪತ್ತೆಂಟು ಗೆದ್ದಿದ್ದ ಕಾಂಗ್ರೆಸ್ಸು ಎಂಬತ್ಮೂವತ್ತರಲ್ಲಿ ಮೂವತ್ತಾರಕ್ಕೆ ಬಂತು ತೊಂಬತ್ನಾಲ್ಕರಲ್ಲಿ.
ವೀರಪ್ಪ
ತೊಂಬತ್ನಾಲ್ಕರಲ್ಲಿ ಜನತಾದಳ ಜನತಾ ಪಾರ್ಟಿಯ ಜನತಾದಳ ಅಧಿಕಾರಕ್ಕೆ ಬಂದ್ರೂ ಅಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆದ ನಂತರದಲ್ಲಿ ಜೆ ಎಚ್ ಪಟೇಲ್ ಮತ್ತು ಇವರು ಮುಖ್ಯಮಂತ್ರಿ ಆಗಿದ್ರು ಅಲ್ಲಿ ನಡೆದಂಥ ಭಿನ್ನ ಜನ ತಿರಸ್ಕಾರ ಮಾಡಿದ್ದಾರೆ
ಅಂದ್ರೆ ಬದಲಾವಣೆ ಮಾಡಿದಂಥ ಸಂದರ್ಭದಲ್ಲಿ ಭಿನ್ನಮತ ಅಥವಾ ಕಚ್ಚಾಟ ಅಥವಾ ಬದಲಾವಣೆ ಈ ರೀತಿಯಾದಂಥ ಪ್ರಯತ್ನಗಳಿಗೆ ಕೈ ಹಾಕಿದಾಗ ಯಾವತ್ತೂ ಕೂಡ ಕರ್ನಾಟಕದ ಜನ ಅದನ್ನು ತುಂಬಾ ಪಾಸಿಟಿವ್ ಆಗಿ ಸ್ವೀಕರಿಸಿಲ್ಲ ಅಂತೀರಾ?
ಇವ್ರಿಗೆ. ಹೌದು, ಎರಡು ಸಾವಿರದ ಎಂಟರಿಂದ ನೋಡಿ ಮೇಡಮ್, ಹದಿಮೂರರ ತನಕ ಯಡಿಯೂರಪ್ಪ, ಸದಾನಂದ ಗೌಡ, ಜಗದೀಶ್ ಶೆಟ್ಟರು, ಆಮೇಲೆ ಬೊಂಬ ಬ ಮತ್ತು ಇವರು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ತನಕ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ. ಜನ ಈ ಭಿನ್ನ ಜನ ಅಧಿಕಾರ ಕೊಟ್ಟಿರೋದು ನೀವು ಈ ರಾಜ್ಯನ ಉದ್ಧಾರ ಮಾಡಿ, ನಮಗೆ ಒಳ್ಳೆ ಕೀರ್ತಿ ತಗೊಂಬನ್ನಿ, ರಾಜ್ಯಕ್ಕೆ ಡೆವಲಪ್ ಮಾಡಿ ಅಂತ. ಇಲ್ಲಿ ಚೀಫ್ ಮಿನಿಸ್ಟರ್ ಯಾರಾದರೆ ಏನು ಜನರಿಗೆ ಏನಂತೆ?